ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಮ್ಮ ಹಣೆ ಬರ ಏನಾಗಂದ್ರೆ ಗುರುಗಳಾಗಿ ಹುಟ್ಟಬಾರ್ದಂತ ಮೊನ್ನೆ ಹೇಳಿದ್ನಲ್ಲ. ಮೊನ್ನೆ ಒಂದು ಲಿಂಗಸುರುಗದಾಗ ಒಂದು ಸ್ವಲ್ಪ ಗುಳಿಗೆ ತೊಗೋಬೇಕು ಮುಂಜಾನೆ, ಬಿ ಪಿ ಅದ ನನಗೆ. ಅದು ಗುಳಿಗೆ ಒಂಬತ್ತುವರೆಗೆ ಗುಳಿಗೆ ತೊಗೋಬೇಕು. ನಸಿನಾಗ ಹೋಗಿದ್ವಿ, ಒಂದು ಒಂದು ಪ್ಲೇಟ್ ಇಡ್ಲಿ ತರಿಸಿ ಕಾರ್ನ್ಯಾಗ ಕುಂತು ತಿನ್ಲಕತ್ತಿದ್ದೆ. ಗುಳಿಗೆ ತೊಗೋಬೇಕು, ಸುಮ್ಮ ತಿನ್ಲಕತ್ತೀನಿ. ಮುಂದೆ ನೋಡಿ ಇಬ್ಬರು ಭಕ್ತರು ಬಂದಾರ, ಗಂಡ ಹೆಂಡತಿ. ಕಾರ್ನ ಕಾರ್ ನಮ್ಮ ಕಾರ್ ನೋಡಕ್ಕೆ ಬಂದಾರ. ಹಿಂಗೆ ಬಗ್ಗಿ ನೋಡಿದ್ರೆ ಕಿಟಕಿಯಾಗ, ನಾ ಇಡ್ಲಿ ತಿನ್ನಕತ್ತೀನಿ. ಮತ್ತೆ ಇಡ್ಲಿ ತಿಂತೆ? ತಿನ್ಬಾರ್ದ? ಇಡ್ಲಿ ತಿನ್ಬಾರ್ದ ನಾನು? ಮತ್ತೇನು ತಿನ್ಬೇಕು? ಇಡ್ಲಿ ತಿಂತೀನಿ. ಈ ಮತ್ತೆ ಇಡ್ಲಿ ತಿಂತೆ? ಗುರುಗಳು ಇಡ್ಲಿ ತಿನ್ಬಾರ್ದಂತ, ಮತ್ತು ನೀವು ಬಜಿ ತಿಂದಿ, ಬಜಿ ತಿಂತೆ? ಬಜಿ ತಿನ್ಬಾರ್ದು, ಇಡ್ಲಿ ತಿನ್ಬಾರ್ದು. ಸಮುದ್ರಕ್ಕೆ ಹೋಗಿ ಜಳಕ ಮಾಡ್ಲಕ್ಕೆ ಗೋಕರ್ಣಕ್ಕೆ, ಅಲ್ಲೊಬ್ರು ಬಂದರೆ ಮತ್ತೆ ಜಳಕ ಮಾಡ್ಲಕ್ಕೆ ಗೋಕರ್ಣಕ್ಕೆ ಬಂದೆ, ಜಳಕ ಮಾಡ್ಲಕ್ಕೆ ಬಂದಿಲ್ಲ, ಸಾಯ್ಲಕ್ಕೆ ಬಂದಿಲ್ಲ, ಸಮುದ್ರದ ಬಂದಿಲ್ಲ. ಎಷ್ಟು ಕಳುವಿಲಿಂದ ಊಟ ಮಾಡಬೇಕು, ಎಷ್ಟು ಕಳುವಿಲಿಂದ ಎಲಿ ತಿನ್ಬೇಕು. ಹೆಂಗೆ ಮಾಡಮ್ರಿ ಗುರುಗಳು? ಏನು ಅದಕ್ಕೆ ಏನು ಬೇಡ್ಕೋಬೇಕಂದ್ರೆ ಬಸವಣ್ಣ ಹೇಳ್ಯಾನ, ಕಾಗೆ ವೆಷ್ಟಿಸುವ ಹೊನ್ನ ಕಳಸವಾಗಿಸುವುದಕ್ಕಿಂತ, ಎಷ್ಟು ಬಿಡಿಸಿ ಹೇಳ್ಯಾನ ಬಸವಣ್ಣ, ಕಾಗೆ ವೆಷ್ಟಿಸುವ ಹೊನ್ನ ಕಳಸವಾಗಿಸುವುದಕ್ಕಿಂತ, ವೆಷ್ಟಿಸು ಅಂದ್ರೆ ಮೂತ್ರ. ಗೋಪುರದ ಮ್ಯಾಲ ಒಂದು ಬಂಗಾರ ಕಳಸ ಇಡ್ರಿ, ಕಾಗಿಗೇನು ಗೊತ್ತದ ಬಂಗಾರ ಅಂತ? ನಮಗೆ ಗೊತ್ತು. ಬಂಗಾರ ಕಳಸ ಅಂತ ಕಾಗೆ ಗೊತ್ತಿಲ್ಲ, ಅದ್ರ ಮೇಲೆ ಬಂದು ಮೂತ್ರ ಮಾಡ್ತದಂತ. ಕಾಗೆ ವೆಷ್ಟಿಸುವ ಹೊನ್ನ ಕಳಸವಾಗಿಸುವುದಕ್ಕಿಂತ ನಿನ್ನ ಭಕ್ತರು ಮೆಟ್ಟುವ ಚಮ್ಮವಾಗಿಸು ಕೂಡಲ ಸಂಗಮದೇವ. ನನಗೆ ಬಂಗಾರ ಕಳಸ ಮಾಡಬೇಡ, ನಿನ್ನ ಭಕ್ತರು ಹಾಕೋತಾರಲ್ಲ ಕಾಲಂದು, ಅದು ಬಹಳ ಶ್ರೇಷ್ಠ ಅಂತ. ಎಷ್ಟು ಅದ್ಭುತ ಅಲ್ಲ. ಜಗತ್ತಿನಾಗ ಎದಕನ ಬಡತನ ಬರಲಿ, ಸಂಪತ್ತಿಗೆ ಬಡತನ ಬರಲಿ, ಆಸ್ತಿಗೆ ಬಡತನ ಬರಲಿ, ಬಂಗಾರ ಮೈಮೇಲೆ ಇರ್ಲಾರ್ದೆ ಸಾಯ್ಲಿ, ಆಸ್ತಿ ಇರ್ಲಾರ್ದೆ ಸಾಯ್ಲಿ, ಹೊಲ ಇರ್ಲಾರ್ದೆ ಸಾಯ್ಲಿ, ಕಾರು ಜೀಪು ಇರ್ಲಾರ್ದೆ ಸಾಯ್ಲಿ, ಏನು ತೊಂದರೆ ಇಲ್ಲ. ಆದ್ರೆ ಹಸಿವಿನಿಂದ ಯಾರೂ ಸಾಯ್ಬಾರ್ದು. ಹೊಟ್ಟೆ ಹಸುಗೊಂಡು ಯಾರನ್ನ ಸತ್ರ ಮಹಾಪಾಪ. ಯಾರನ್ನ ಹಸುಗೊಂಡಿದ್ರ. ನಾನು ಮೊನ್ನೆ ಬೆಂಗಳೂರಾಗ ಒಂದು ಘಟನೆ ನೋಡಿದೆ, ಇದು ಬರಗಾಲ ಬಂದದ. ಒಬ್ಬ ಹೆಣ್ಮಗಳು ಒಂದು ಹೋಟೆಲ್ ಮುಂದೆ ಮಕ್ಕೊಂಡಿದ್ಲಂತ. ಭಾಳ ಚಂದದ್ರಿ ಇದು, ಕಣ್ಣಾಗ ನೀರು ಬರ್ತಾವ. ಹೋಟೆಲ್ ಮುಂದೆ ಮಕ್ಕೊಂಡಿಲ್ಲಂತ, ಸೀರೆ ಎಲ್ಲ ಹರಿದದ, ಎಲುಬು ಕಾಣ್ಲಕತ್ಯಾವ. ಎರಡು ಮಕ್ಕಳು ಮೈ ಮೇಲೆ ಅಂಗಿ ಇಲ್ಲ, ಎರಡು ಮಕ್ಕಳಿಗೆ.
ಆ ಮಕ್ಕಳನ್ನ ಮೈ ಮೇಲೆ ಹಾಕ್ಕೊಂಡು ಸುಮ್ಮ ಬಿದ್ದಾಳ, ಕೂದಲೆಲ್ಲ ಇದಾಗ್ಯಾವ, ಹಿಂಗಾಗ್ಯಾಳ, ಊಟ ಇರ್ಲಾರ್ದ. ಒಂದು ಫೈವ್ ಸ್ಟಾರ್ ಹೋಟೆಲ್, ಆ ಹೋಟೆಲ್ ಮುಂದೊಂದು ಸೊಯ್ಯ ಅಂತ ಒಂದು ಕಾರ್ ಬಂತಂತ. ಕಾರಿನಿಂದ ಇಬ್ಬರು ಗಂಡ ಹೆಂಡತಿ ಎರಡು ಮಕ್ಕಳು ತಗೊಂಡು ಕೆಳಗಿಳಿತಾರ. ದೊಡ್ಡ ಶ್ರೀಮಂತರು, ಕೋಟಿ ರೂಪಾಯಿ ಕಾರ್ ಅದು. ಕಾರ್ ಇಳಿದು ಹೆಂಡತಿನ ಕೈ ಇಟ್ಕೊಂಡು ಎರಡು ಮಕ್ಕಳು ಕರ್ಕೊಂಡು ಇನ್ನೇನು ಹೋಟೆಲ್ದಾಗ ಹೊಂಟಿದ್ರು, ಫೈವ್ ಸ್ಟಾರ್ ಹೋಟೆಲ್. ಅಲ್ಲಿ ಆ ಹೆಣ್ಮಗಳು ಮಕ್ಕೊಂಡಾಳೆ, ಎರಡು ಮಕ್ಕಳು ಬಾಯಿ ತೆರೆದಾವ, ಉಸಿರಾಡ್ಸಕ್ಕೆ ಬರೋಲ್ದು. ಅವ್ರ ಹೋಟೆಲ್ದಾಗ ಹೋಗಿ ನೋಡಿ ಆ ಹೆಣ್ಮಗಳು ಒದರಿದ್ಲಂತ, ಸ್ವಾಮೀ ಅಂತ ಒದರಿದ್ಲಂತ, ಯಪ್ಪ ಅಂತ ಒದರಿದ್ಲಂತ. ಯಾರು ಒದರ್ತಾರಂತ ಹಿಂಗೆ ನೋಡಿದ್ನಂತ, ಹಿಂಗೆ ಕೈ ಮಾಡಿದ್ಲಂತ, ನಿಂದ್ರ ನಿಂದ್ರಂದು. ಅವು ಎರಡು ಮಕ್ಕಳನ್ನ ಎಳ್ಕೋತ ಬಂದ್ಲಂತ. ಬಂದು ಅವನ ಪಾದ ಹಿಡಿದ್ಲಂತ, ಯಪ್ಪ ಹೋಟೆಲ್ದಾಗ ಹೊಂಟಿರ ಯಪ್ಪ, ಎಷ್ಟು ದುಃಖ ಆಗ್ತದ ಕಣ್ಣಾಗ ನೀ ನನಗೆ ನನ್ನ ನೀರು ಅಳು ಬರ್ತದೆ. ಯಪ್ಪ ಹೋಟೆಲ್ದಾಗ ಹೊಂಟಿರೇ, ಶ್ರೀಮಂತ್ರಪ್ಪ, ಹೊಟ್ಟೆ ತುಂಬ ಊಟ ಮಾಡ್ರಿ. ಇವು ನಿನ್ನ ಮಕ್ಕಳಿದ್ದಂಗೆ ಕಾಣ್ತಾವ, ಚಂದ ಊಟ ಮಾಡಿಸು ಮಕ್ಕಳಿಗೆ, ಹೊಟ್ಟೆ ತುಂಬ ಊಟ ಮಾಡ್ರಿ. ನಿನ್ನ ಹೆಂಡತಿಗೆ ಊಟ ಮಾಡಿಸು, ನೀವು ಊಟ ಮಾಡ್ರಿ, ಹೊಟ್ಟೆ ತುಂಬ ಊಟ ಮಾಡ್ರಿ. ನನ್ನಪ್ಪ ಒಂದು ಮಾತು ಏನು, ಊಟ ಮಾಡೋ ಹೊತ್ತಿಗೆ ನಿಮಗೇನಾದರೂ ಹೆಚ್ಚಿಗೆ ಆಗಿ ಅನ್ನ ತಾಟ್ನಾಗ ಉಳಿದ್ರ ಕೈ ತೊಕ್ಕೋಬೇಡ ಯಪ್ಪ, ನನ್ನ ಮಕ್ಕಳಿಗೆ ಕೊಡು. ಅಕಸ್ಮಾತ್ ನೀವು ಊಟ ಮಾಡ ಹೆಚ್ಚಿಗಾಗಿ ಅನ್ನ ಉಳಿತಂದ್ರ ಕೈ ತೊಕ್ಕೋಬೇಡ ಸ್ವಾಮಿ, ಆ ಎಂಜಲ್ ತಂದು ನನ್ನ ಮಕ್ಕಳಿಗೆ ಕೊಡು, ಬದುಕ್ತಾವಂದ್ಲಂತ. ಈ ಕೆಲಸ ನೀವು ಮಾಡ್ತೀರ? ಇಷ್ಟಿಷ್ಟು ಬಡಿಸ್ಕೊಳ್ಳೋದು ಲಗ್ನ ಮನ್ಯಾಗ ನೋಡ್ಬೇಕು, ಇಷ್ಟಿಷ್ಟು ಬಡಿಸ್ಕೊಳ್ಳೋದು, ಇಷ್ಟಿಷ್ಟು ಉಣೋದು, ಉಳಿದಿದ್ದೆಲ್ಲ ಒಯ್ದು ತಿಪ್ಪೆಗೆ ಹಾಕೋದು. ಒಂದು ಅಗಳು ಅನ್ನ ಬೆಳಿಬೇಕಾದ್ರೆ ರೈತ ಹೊಲದಾಗ ಎಷ್ಟು ಕಷ್ಟಪಡ್ತಾನೆ ನಿಮಗೇನು ಗೊತ್ತು? ಇಷ್ಟಿಷ್ಟು ಬಡಿಸ್ಕೊಳ್ಳೋದು, ಇಷ್ಟು ಅದು ಪ್ಯಾಷನ್ ಆಗ್ಯದ್ರಿ, ಜಗ್ಗಿ ಬಡಿಸ್ಕೊಂಡು ಬಿಡೋದು ಎಲ್ಲಷ್ಟು ಪ್ಯಾಷನೇ. ಈಗ ಅನ್ನ ಜಗ್ಗಿ ಬಡಿಸ್ಕೊಂಡು ತಾಟ್ರೆ ಅಷ್ಟು ಉಂಡ್ರ ಅದು ಪ್ಯಾಷನ್ ಅಲ್ಲದು. ಇಷ್ಟು ಬಡಿಸ್ಕೊಂಡು ಇಷ್ಟು ಬಿಡು ಹಂಗೆ ಒಗ್ಯದು. ಒಬ್ರೊಬ್ರು ಶ್ರೀಮಂತರ ಲಗ್ನದಾಗ ನೋಡ್ಬೇಕು, ಉಂಡದಕ್ಕಿಂತ ಹೊರಗೆ ಬಿದ್ದಿದ್ದೇ ಭಾಳ ಇರ್ತದೆ. ಏ ಎರಡು ಕ್ವಿಂಟಲ್ ಅಕ್ಕಿ ಅನ್ನ ಹೋಗಿ ಎದಕ್ಕೆ ಹೋಗಿರ್ತದೆ, ಚೆಲ್ಲಿರ್ತಾರೆ. ದಯವಿಟ್ಟು ಕೈ ಜೋಡಿಸಿ ಹೇಳ್ತೀನಿ, ಒಂದು ಸ್ವಲ್ಪನ ಅನ್ನ ವೇಸ್ಟ್ ಮಾಡಬೇಡ್ರಿ. ಹೊಟ್ಟೆ ತುಂಬ ಊಟ ಮಾಡ್ರಿ. ತಂದೆ ತಾಯಿಗೆ ಉಣಸ್ರಿ, ಅತ್ತಿ ಮಾವ ಉಣಸ್ರಿ, ಮನೆ ಮುಂದೆ ರೋಗಿಗಳಿಗೆ ಉಣಸ್ರಿ, ಪ್ರಾಣಿ ಪಶು ಪಕ್ಷಿಗಳಿಗೆ ಆಹಾರ ಹಾಕ್ರಿ. ಇಷ್ಟೆಲ್ಲ ಮಾಡ್ಲಿಕ್ಕೆ ಈ ಜನ್ಮ ಅದು.
ಆ ಬರಗಾಲ ಹೆಂಗಿರ್ತದಂದ್ರ, ಒಬ್ಬ ಕವಿ ಒಂದು ಮಾತು ಬರಿತಾನೆ. ಬಣ್ಣದ ಗುಬ್ಬ್ಯಾರು ಮಳಿರಾಜ, ಅವರು ಮಣ್ಣಾಗಿ ಹೋಗ್ಯಾರೋ ಮಳಿರಾಜ. ಬರಗಾಲದ ಪದ ರೀ ಇದು, ಎಷ್ಟು ಚಂದ ಬರ್ದಾರ ಕೇಳ್ರಿ. ಬಣ್ಣದ ಗುಬ್ಬ್ಯಾರು ಮಣ್ಣಾಗಿ ಹೋಗ್ಯಾರೋ, ಅನ್ಯಾಯದ ದಿನ ಬಂತು ಮಳಿರಾಜ, ಅನ್ಯಾಯದ ದಿನ ಬಂತು ಮಳಿರಾಜ. ಒಕ್ಕಲಗೇರ್ಯಾಗ ಮಳಿರಾಜ, ನೋಡ್ರಿ ಎಷ್ಟು ಚಂದ ಬರ್ದಾರ ಪದ. ಒಕ್ಕಲಗೇರ್ಯಾಗ ಮಳಿರಾಜ, ಅವರು ಮಕ್ಕಳ ಮಾರ್ಯಾರ ಮಳಿರಾಜ. ಬರಗಾಲದಾಗ ಮಕ್ಕಳಿಗೆ ಮಾರ್ಯಾರಂತ. ಒಕ್ಕಲಗೇರ್ಯಾಗ ಮಳಿರಾಜ, ಅವರು ಮಕ್ಕಳ ಮಾರ್ಯಾರ ಮಳಿರಾಜ. ಮಕ್ಕಳ ಮಾರಿ ರೊಕ್ಕವ ಹಿಡ್ಕೊಂಡು ಅಕ್ಕಿಯ ಹುಡುಕ್ಯಾ ಹುಡುಕ್ಯಾರ ಮಳಿರಾಜ. ಮಕ್ಕಳಿಗೆ ಮಾರಿ ರೊಕ್ಕ ಹಿಡ್ಕೊಂಡು ಅಕ್ಕಿ ಹುಡುಕ್ಯಾಡ್ಯಾರಂತ ಬರಗಾಲದಾಗ. ಬರಗಾಲ ನೋಡಿದ್ರೆ ಗೊತ್ತದ. ಸೂಲಿಗಿ ಹಿಟ್ಟಿನ್ಯಾಗ ಮಳಿರಾಜ, ಅವರು ಸುಣ್ಣವ ಬೆರೆಸ್ಯಾರ ಮಳಿರಾಜ. ಒಂದಿಷ್ಟು ಹಿಟ್ಟು ತಂದು ಸಾಲಾರ ಸಲಿಂದ ಅದ್ರಾಗ ಸುಣ್ಣ ಬೆರೆಸೋದು. ಸೂಲಿಗಿ ಹಿಟ್ಟಾಗ ಮಳಿರಾಯ, ಅವರು ಸುಣ್ಣವ ಬೆರೆಸ್ಯಾರ ಮಳಿರಾಜ. ಸುಣ್ಣವ ಬೆರೆಸಿ ಮನ್ನಿಸಿ ಮಕ್ಕಳಿಗೆ ಉಣಿಸ್ಯಾರ ನೋಡ್ಯಾರೋ ಮಳಿರಾಜ, ಉಣಿಸ್ಯಾರ ನೋಡ್ಯಾರೋ ಮಳಿರಾಜ. ಆ ಮಕ್ಕಳಿಗೆ ಹಿಟ್ಟಿನಾಗ ಸುಣ್ಣ ಕಲಿಸಿ ಬೆರೆಸಿ ತಿನ್ಸ್ಯಾರಂತ. ಎಂಥ ಬಡತನ. ಗಿದ್ದನ ಅಕ್ಕ್ಯಾಗ ಮಳಿರಾಜ, ಅವರು ಕಲ್ಲನ್ನು ಬೆರೆಸ್ಯಾರ ಮಳಿರಾಜ. ಗಿದ್ದನ ಅಕ್ಕ್ಯಾಗ ಕಲ್ಲು ಬೆರೆಸೋದು ಸಾಲಾರದಕ್ಕೆ. ಗಿದ್ದನ ಅಕ್ಕ್ಯಾಗ ಮಳಿರಾಜ, ಅವರು ಕಲ್ಲನ್ನು ಬೆರೆಸ್ಯಾರ ಮಳಿರಾಜ. ಹಸಿದು ಬಂದವರೆಲ್ಲ ಗಪಗಪ ತಿಂದಾರ, ಒದ್ಯಾಡಿ ಸತ್ತಾರ ಮಳಿರಾಜ, ಒದ್ಯಾಡಿ ಸತ್ತಾರ ಮಳಿರಾಜ. ಬರಗಾಲ ಎಷ್ಟು ಚಂದ ಬರ್ದಾರ ನೋಡ್ರಿ ಪದ. ಗಂಡುಳ್ಳ ಬಾಲ್ಯಾರು ಮಳಿರಾಜ, ಅವರು ಭಿಕ್ಷಾಕ ಹೊಂಟಾರ ಮಳಿರಾಜ. ಗಂಡುಳ್ಳ ಬಾಲ್ಯರಂದ್ರೆ ಯಾರು? ಕಿಂತ ಹುಡುಗರು, ಸಣ್ಣ ಸಣ್ಣ ಲಗ್ನ ಆಲಾರ್ದ ಹುಡುಗರು, ಯುವಕರು. ಅಂದ್ರೆ ಬಡತನ, ಬರಗಾಲ. ಗಂಡುಳ್ಳ ಬಾಲ್ಯಾರು ಮಳಿರಾಜ, ಅವರು ಭಿಕ್ಷಾಕ ಹೊಂಟಾರ ಮಳಿರಾಜ. ಭಿಕ್ಷಯ ಬೇಡುತ್ತ ಊರಾಗ ಬಂದಾರ, ರೊಕ್ಕಕ್ಕ ದಿಕ್ಕಿಲ್ಲ ಮಳಿರಾಜ, ರೊಕ್ಕಕ್ಕ ದಿಕ್ಕಿಲ್ಲ ಮಳಿರಾಜ.
ಯಾರಿಗೆ ಬೇಡ್ತಾರೆ? ಮಳಿರಾಜ. ಬರ್ಲಿಲ್ಲ ಅಂದ್ರೆ ಏನ ಹಂಗದ ಗತಿ. ನಾಲ್ಕು ವರ್ಷದಿಂದ ಆಗಿತ್ತಲ್ಲ, ಹೆಂಗಾಗಿತ್ತು. ಸ್ವಾತಿಯ ಮಳಿ ಬಂತು ಮಹಾರಾಜ, ಸುತ್ತ ದೇಶಕ್ಕ ಆಗ್ಯಾದೋ ಮಳಿರಾಜ. ಸ್ವಾತಿಯ ಮಳಿ ಬಂತು ಮಹಾರಾಜ, ಸುತ್ತ ದೇಶಕ್ಕ ಆಗ್ಯಾದ ಮಳಿರಾಜ. ಹಳ್ಳ ಕಳ್ಳ ಎಲ್ಲ ಹರಿದಾಡಿ ಬಂದಾವ, ಹೆಣ ಹರಿದು ಬಂದಾವ ಮಳಿರಾಜ. ಯಾಕಾರ ಬಂದ್ಯಯ್ಯೋ ಮಳಿರಾಜ. ಸ್ವಾತಿ ಮಳಿ ಬಂತಂತ ಬರಗಾಲದಾಗ ಏನು ಊಟ ಉಪವಾಸ ಇದ್ದು ಒಣವಾಸ ಬಿದ್ದು ಸತ್ತಾರಲ್ಲ, ಆ ಸ್ವಾತಿ ಮಳೆಗ ಹಳ್ಳದಾಗ ಕೆರೆಗ ಹೊಳೆಗ ಹೆಣ ಹರ್ಕೊಂಬರ್ತಿದ್ವು ಅಂತ. ನಾಲ್ಕು ವರ್ಷ ಮಳಿ ಬರ್ಲಾರ್ದೆ ಸ್ವಾತಿ ಮಳಿ ಬಂದಾಗ ಹೆಣ ಹರ್ಕೊಂಬಂದ್ರೆ ಕಣ್ಣಾಗ ನೋಡೋಕ್ಕಾಗಲಿಲ್ಲ ಅಂತ. ಅದಕ್ಕೆ ಬರಗಾಲ ಎಂದೂ ಬರಬಾರ್ದು, ಬರಗಾಲ ಬರಬಾರ್ದು. ದೇಶ ಸುಭಿಕ್ಷೆಯಿಂದ ನಡಿಬೇಕಾದ್ರೆ ಇಂಥ ಪುರಾಣ ಪ್ರವಚನ ಧರ್ಮ ದಾನ ಸದಾಕಾಲ ನಡೀತಿರ್ಬೇಕಂದ್ರೆ ಅಂದ್ರೆ ಬರಗಾಲ ಬೋಳಂಗಿಲ್ಲ. ಮನೆ ಮುಂದೆ ಯಾರನ್ನ ಹಸ್ತ ಬಂದ್ರೆ ಒಂದಿಷ್ಟು ಅನ್ನ ಕೊಡಂಗಾಗ್ಬೇಕು. ಯಾರ ಮೈ ಮನೆಯ ಬಟ್ಟಿಲ್ಲ ಅಂದ್ರೆ ಬಟ್ಟಿ ದಾನ ಮಾಡಂಗಾಗ್ಬೇಕು. ಮಠದಾಗ ಯಾರನ್ನ ಹಸ್ತ ಬಂದ್ರೆ ಪ್ರಾಣಿಗಳು ಬಂದು ನಿಂತ್ರ ಕಲ್ಲು ತಗೊಂಡು ಹೊಡೆಯಂಗಾಗಬಾರ್ದು, ಅವಕ್ಕೊಂದು ರೊಟ್ಟೆ ಹಾಕಂಗಾಗ. ಯಾರೂ ದಯವಿಟ್ಟು ಕೈ ಜೋಡಿಸಿ ಮನೆ ಮುಂದೆ ನಾಯಿ ಹಂದಿ ಕತ್ತಿ ಕುದುರೆ ಏನೇ ಬರಲಿ ಹೊಡಿಬೇಡ್ರಿ. ಹಿಂದಿನ ಜನ್ಮದಾಗ ದಾನ ಧರ್ಮ ಮಾಡ್ಲಾರ ಸಲಿಂದೆ ಅದಾಗ ಹುಟ್ಟಿರ್ತಾವ. ಈ ಒಂದು ದೊಡ್ಡ ಗುಡಿ ಕಟ್ಸಿದ್ನಂತ ಒಬ್ಬತ್ತ, ದೊಡ್ಡ ಗುಡಿ. ರಾತ್ರಿ ಆಗೋಣ ಒಂದ್ ಎರಡು ಹಂದಿ ಬರ್ತಿದ್ವು ಅಂತ ಗುಡಿಯಾಗ. ಹಂದಿ ಹಂದಿ ಬರ್ತಿದ್ವು ಅಂತ ಒಳಗಿದ್ದು ಅವ್ರು ಪೂಜೆ ಮಾಡೋರು ಕಲ್ ತಗೊಂಡು ಹೊಡಿತಿದ್ದಂತ ಹಂದಿ, ಅವು ಓಡಿ ಹೋಗ್ತಿದ್ವು ಅಂತ. ಮತ್ತೆ ಸಂಜೆ ಆಗೋಣ ಮತ್ತೆ ಬರ್ತಿದ್ವು ಅಂತ, ಗುಡಿಗೆ ಬರ್ತಿದ್ವು ಅಂತ, ಕಲ್ ತಗೊಂಡು ಹೊಡಿತ ಮತ್ತೆ ಹೋಗ್ತದ. ಮರುದಿವ್ಸ ಮುಂಜಾನೆ ಐದಾರು ಹಂದಿ ಬಂದು ಅಂತ. ಅವ ಒಳಗಿದ್ದವ್ ಕೇಳಿದ್ನಂತ ಮಾಲಕ, ಗುಡಿ ಮಾಲಕ, ನೀವು ಗುಡಿಯಾಗ ಬರಬಾರ್ದು, ಪಾಪದ ಕೆಲಸ ಮಾಡಿರಿ, ಹಂದಿ ಕೆಟ್ಟದ್ದು ತಿಂತೀರಿ ನೀವು, ಭಾಳ ಹೊಲಸು ನೀವು, ಇಂಥ ಪವಿತ್ರವಾದ ಗುಡಿಯಾಗ ಬರಬಾರ್ದು ನೀವು, ಎಷ್ಟು ತೊಗೊಂಡು ಕಲ್ ತೊಗೊಂಡು ಹೊಡೆದ್ರೆ ನಾಚಿಕೆಲ್ಲ ನಿಮಗೆ, ಯಾಕೆ ಬರ್ತೀರಿ ಅಂತ ಕೇಳಿದ್ ನಾನು ಹಂದಿ. ಆ ಹಂದಿ ಹೇಳ್ತಂತ ಒಂದು ಮಾತು, ಯಪ್ಪ ನಾವು ಪಾಪ ಮಾಡೀವಿ, ದಾನ ಮಾಡೀವಿ, ದಾನ ಮಾಡಿಲ್ಲ, ಧರ್ಮ ಮಾಡಿಲ್ಲ, ಪುರಾಣ ಕೇಳಿಲ್ಲ, ಪ್ರವಚನ ಕೇಳಿಲ್ಲ, ಗುರುಗಳ ಪಾದಕ್ಕೆ ಬಿದ್ದಿಲ್ಲ, ಅದಕ್ಕೆ ಹಂದಿಯಾಗಿ ಹುಟ್ಟಿವಿ ಖರೆ ಒಪ್ಕೋತೀವಿ. ಗುಡಿಗೆ ಯಾಕೆ ಬರ್ಲಕತ್ತೀವಿ ಸಂಜೆ ಕಡೆ ಅಂದ್ರ, ಗುಡಿಗೆ ಯಾಕೆ ಬರ್ಲಕತ್ತೀವಿ ಸಂಜೆ ಕಡೆ ಅಂದ್ರ, ನಾವು ಮಕ್ಕಳ ಜಾಗದಾಗ ಮನುಷ್ಯರು ಮಕ್ಕೊಳಕತ್ತಾರ. ತಿಳಿತಾ ಇಲ್ಲ? ತಿಳಿತಾ ಇಲ್ಲ? ನಾವು ಮಕ್ಕಳ ಜಾಗದಾಗ ಮನುಷ್ಯರು ಮಕ್ಕಳಕತ್ತಾರ, ಅಲ್ಲಿ ಜಾಗ ಇರಲ್ಲ ಸಲಿಂದ ಮನುಷ್ಯರಿರೋ ಜಾಗಕ್ಕೆ ನಾವು ಬರ್ಲಕತ್ತೀವ. ಎಷ್ಟು ಮಜಾ ಅದು. ಅದಕ್ಕೆ ದಯವಿಟ್ಟು ದಾನ ಮಾಡಲಿಕ್ಕೆ, ಧರ್ಮ ಮಾಡಲಿಕ್ಕೆ, ಪುರಾಣಕ್ಕೆ ಬರಲಿಕ್ಕೆ, ಪ್ರವಚನ ಮಾಡಲಿಕ್ಕೇನೆ ಮನುಷ್ಯ ಈ ದೇಹವನ್ನು ಕೊಟ್ಟಾನ. ಅಲ್ಲಿಲ್ಲಿ ಬಳಸಬೇಡ್ರಿ, ಇದನ್ನು ಉಪಯೋಗ ಮಾಡಿಕೊಳ್ಳು.